ಕರ್ನಾಟಕ ವಿಚಾರಗಳನ್ನು ಮತ್ತು ಭಾರತ ವಿಚಾರಗಳನ್ನು ಕೆ ಎಸ್ ಮತ್ತು ಕರ್ನಾಟಕ ಎಕ್ಸಾಮ್ ಪಾಯಿಂಟ್ ಆಫ್ ನಿಂದ ಅತ್ಯಂತ ಸಮಗ್ರವಾಗಿ ಕವರ್ ಮಾಡುವಂತಹ ಮ್ಯಾಗಝಿನ್ ಆದ ಅನನ್ಯ ಸಾಧನ ಮ್ಯಾಗಝಿನ್ ಇಂದ ಪ್ರತಿ ತಿಂಗಳಲ್ಲಿ ನಡೆಯುವಂತಹ ಇಂಪಾರ್ಟೆಂಟ್ ವಿಚಾರಗಳನ್ನ from the point of the examination ದೃಷ್ಟಿಯಿಂದ ನಾವು ಮಾಡ್ತಾ ಇದೀವಿ, ಡಿಸ್ಕಸ್ ಮಾಡುವಂತಹ ವಿಡಿಯೋ ಸರಣಿಗಳನ್ನ ನಾವು ಆರಂಭ ಮಾಡ್ತಾ ಇದೀವಿ. ತಾವೆಲ್ಲರೂ ಇದನ್ನ ಸದುಪಯೋಗ ಪಡಿಸಿಕೊಳ್ಳಬೇಕನ್ನೋದು ನಮ್ಮ ಆಶಯ. ಎಲ್ಲರಿಗೂ ನಮಸ್ಕಾರ. ಇದು ಶಾಂತಪ್ಪ ಜಡಮನವರ್. ಏಪ್ರಿಲ್ ತಿಂಗಳಿನ ಅನನ್ಯ ಸಾಧನ ಒಂದು ಮಾಸ ಪತ್ರಿಕೆಯ ಮುಖ್ಯ ಅಂಶಗಳ ಕುರಿತು ನಾವು ಈ ದಿನ ಚರ್ಚೆ ಮಾಡೋಣ. ಭಾರತದ ಮೊದಲ ನೀರೊಳಗಿನ ಮೆಟ್ರೋ ಸೇವೆ. ಕೋಲ್ಕತ್ತಾದಲ್ಲಿ ಭಾರತದ ಮೊದಲ ನೀರೊಳಗಿನ ಸೇವೆ ಮೆಟ್ರೋ ಸೇವೆಯನ್ನು ಪ್ರಧಾನ ಪ್ರಧಾನಿ ಮೋದಿಯವರು ಉದ್ಘಾಟಿಸಿದರು. ಅವರು ಕೋಲ್ಕತ್ತಾದಲ್ಲಿ ಭಾರತದ ಮೊದಲ ನದಿಯೊಳಗಿನ ಮೆಟ್ರೋ ಸುರಂಗವನ್ನು ಉದ್ಘಾಟಿಸಿದರು. ಹೂಗ್ಲಿ ನದಿಯಡಿಯಲ್ಲಿನ ಐದು ನೂರು ಮೀಟರ್ಗಳಷ್ಟು ವಿಸ್ತರಿಸಲು ಮೆಟ್ರೋ ನಲವತ್ತೈದು ಸೆಕೆಂಡ್ಗಳನ್ನು ತೆಗೆದುಕೊಳ್ಳಲಾಗುತ್ತೆ. ಅಂದರೆ ಹೂಗ್ಲಿ ನದಿಯೊಳಗೆ ನದಿಯ ಗರ್ಭದಿಂದ ಈ ಒಂದು ಮೆಟ್ರೋ ಸಾಗುತ್ತಿರುವ, ಚಲನೆ ಆಗುತ್ತಿರುವ ಒಂದು ಅಂಶಕ್ಕೆ ಚಾಲನೆ ನೀಡಿದವರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಇಲ್ಲಿ ಐದು ನೂರ ಇಪ್ಪತ್ತು ಮೀಟರ್ ಅಂದರೆ ಸರಿಸುಮಾರು ಅರ್ಧ ಕಿಲೋಮೀಟರ್. ನಂತರದಲ್ಲಿ ಅದನ್ನು ತಲುಪುವುದಕ್ಕೆ, ಅದನ್ನು ಸಂಚರಿಸುವುದಕ್ಕೆ ನಲವತ್ತೈದು ಸೆಕೆಂಡ್. ಸೊ ಇದು ಒಂದು ಭಾರತದಲ್ಲಿನ ಭಾರತದ ಮೊದಲ ನೀರೊಳಗಿನ ಮೆಟ್ರೋ ಸೇವೆ. ನಂತರದಲ್ಲಿ ಸ್ಟೇನ್ಲೆಸ್ ಸ್ಟೀಲ್ ವಲಯದಲ್ಲಿ ಭಾರತದ ಮೊದಲ ಹಸಿರು ಹೈಡ್ರೋಜನ್ ಸ್ಥಾವರ. ಏನಿದು ಹಸಿರು ಹೈಡ್ರೋಜನ್ ಅಂತಂದರೆ, ಸೊ ಇತ್ತೀಚೆಗೆ ಯು ಪಿ ಎಸ್ ಸಿ ಮತ್ತು ಕೆ ಪಿ ಎಸ್ ಸಿ ಪರೀಕ್ಷೆಗಳಲ್ಲಿ ಅತ್ಯಂತ ಹೆಚ್ಚು ಮಹತ್ವ ಬೀರಿರುವಂತಹ ಅಂಶ ಹಸಿರು ಹೈಡ್ರೋಜನ್, ಗ್ರೀನ್ ಹೈಡ್ರೋಜನ್ ಅಂತಂದರೆ ನಾವು ಆ ಒಂದು ನೀರಿನ ಮೂಲಕ ಪಡೆಯುವಂತಹ ಹೈಡ್ರೋಜನ್ ಗ್ರೀನ್ ಹೈಡ್ರೋಜನ್ ಅಂತೀವಿ. ಸೊ ಏನಪ್ಪ ಇದ್ರ ಬಗ್ಗೆ ಅಂತಂದರೆ, ಈ ಒಂದು ಸ್ಟೇನ್ಲೆಸ್ ಒಂದು ಗ್ರೀನ್ ಹೈಡ್ರೋಜನ್ ನಾವು ಗ್ರೀನ್ ಹೈಡ್ರೋಜನ್ ಎನರ್ಜಿಯನ್ನು ಉಪಯೋಗಿಸ್ಕೊಳ್ಳೋದ್ರಿಂದ ನಾವು ಪ್ಯಾರಿಸ್ ಒಪ್ಪಂದದ ನಿಯಮಗಳನ್ನು ಅನುಷ್ಠಾನ ಮಾಡಿದ ರೀತಿಯಾಗಿ ಅನುಷ್ಠಾನ ಮಾಡಲು ಸಾಧ್ಯ ಮತ್ತು ಸುಲಭ. ನಂತರದಲ್ಲಿ ರಾಜ್ಯದ ಪ್ರಚಲಿತ ವಿದ್ಯಮಾನಗಳು ಅಂದರೆ ವಿಶೇಷವಾಗಿ ಈ ಒಂದು ಆಗಸ್ಟ್ ಇಪ್ಪತ್ತೈದರಂದು ನಡೆಯಲಿರುವ ಒಂದು ಕೆ ಎಸ್ ಪ್ರಿಲಿಮ್ಸ್ ಪರೀಕ್ಷೆಗೆ ಇದು ಅತ್ಯಂತ ಹೆಚ್ಚು ಮಹತ್ವವಾದ ಅಂಶ. ಬಡವರು, ಸಣ್ಣ ಅತಿ ಸಣ್ಣ ರೈತರು, ದುರ್ಬಲ ವರ್ಗದವರು ಮತ್ತು ಆರ್ಥಿಕವಾಗಿ ಹಿಂದುಳಿದ ವರ್ಗದವರಿಗೆ ಸೇರಿದ ಸಿವಿಲ್ ವ್ಯಾಜ್ಯಗಳನ್ನು ಆದ್ಯತೆ ಮೇಲೆ ಕೈಗೆತ್ತಿಕೊಂಡು ಆರು ತಿಂಗಳಲ್ಲಿ ಇತ್ಯರ್ಥಗೊಳಿಸುವ ಸಿವಿಲ್ ಪ್ರಕ್ರಿಯೆ ಸಂಹಿತೆ ಕಾಯ್ದೆ ಜಾರಿ. ಅಂದರೆ ನಮ್ಮಲ್ಲಿ ಡಿ ಪಿ ಎಸ್ ಪಿಯಲ್ಲಿ ಏನಾಗುತ್ತೆ, ತರ್ಟಿ ನೈನ್ ಎ ಫ್ರೀ ಮತ್ತು ಲೀಗಲ್ ಏಡ್ ಎನ್ನುವ ಪರಿಕಲ್ಪನೆಯ ಆಧಾರದ ಮೇಲೆ ಈ ಸಿವಿಲ್ ಪ್ರಕ್ರಿಯೆ ಸಂಹಿತೆ ಕಾಯ್ದೆಯನ್ನು ತಿದ್ದುಪಡಿಯನ್ನು ಜಾರಿ ಮಾಡಲಾಗಿದೆ. ಐಹೊಳೆ ಎಂಟು ದೇವಸ್ಥಾನಗಳ ಸಂರಕ್ಷಣಾ ಹೊಣೆ ಧರ್ಮಸ್ಥಳ ಟ್ರಸ್ಟಿಗೆ. ಇದು ಹೆಚ್ಚು ಮಹತ್ವ ಇಲ್ಲ.
ರಾಜ್ಯದ ಹದಿಹರೆಯದ ಹೆಣ್ಣು ಮಕ್ಕಳಿಗೆ ಶುಚಿ ಯೋಜನೆ. ಹೌದು, ಅಂದರೆ ನೀವು ವಿಶೇಷವಾಗಿ ಪ್ರಿಲಿಮ್ಸ್ ಮತ್ತು ಮೇನ್ಸ್ ಪರೀಕ್ಷೆಯಲ್ಲಿ ದುರ್ಬಲ ವರ್ಗಗಳ ಕುರಿತು ಕಂಡುಬರುವಂತಹ ಸ್ಕೀಮ್ಗಳು ಪರೀಕ್ಷೆಗೆ ಬರ್ತಕ್ಕಂಥದ್ದನ್ನು ನಾವೆಲ್ಲ ನೋಡಬಹುದು. ಆದ್ದರಿಂದ ಶುಚಿ ಯೋಜನೆ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಹದಿಹರೆಯದ ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಸ್ಯಾನಿಟರಿ ಪ್ಯಾಡ್ಗಳನ್ನು ವಿತರಿಸುವ ಶುಚಿ ಯೋಜನೆಗೆ ಕರ್ನಾಟಕ ರಾಜ್ಯ ಆರೋಗ್ಯ ಸಚಿವರು ಮತ್ತು ಶಿಕ್ಷಣ ಸಚಿವರು ಮರುಚಾಲನೆ ನೀಡಿದರು. ಅಂದರೆ ನೈರ್ಮಲ್ಯವನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ, ಮುಟ್ಟಿನ ಸಂದರ್ಭದಲ್ಲಿ ನೈರ್ಮಲ್ಯವನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಉಚಿತವಾಗಿ ಸ್ಯಾನಿಟರಿ ನ್ಯಾಪ್ಕಿನ್ಗಳನ್ನು ಕೊಡುವಂತಹ ಯೋಜನೆಯೇ ಶುಚಿ ಯೋಜನೆ. ನಂತರದಲ್ಲಿ ಕರ್ನಾಟಕ ಚಿತ್ ಕರ್ನಾಟಕದ ಚಿತ್ರದುರ್ಗ ಜಿಲ್ಲೆಯ aeronautical test range aeronautical test range Pushpak ಎಂದು ಹೆಸರಿಸ ಹೆಸರಿಸಲಾಗಿರುವ ರಾಕೆಟ್ ಮರುಬಳಕೆ ಮಾಡಬಹುದಾದ ಉಡ್ಡಯನ ವಾಹನವಾಗಿದೆ. ಏನಿದು ಪುಷ್ಪಕ್ ಅಂತಂದರೆ, ನಮಗೆ ಬಹುತೇಕ ಸಂದರ್ಭದಲ್ಲಿ ರಾಕೆಟ್ಗಳನ್ನು ಒಂದು ಬಾರಿ ಉಡಾವಣೆ ಮಾಡಿದ ನಂತರದಲ್ಲಿ ಮತ್ತೊಮ್ಮೆ ಮರುಬಳಕೆ ಮಾಡುವಂತಹ ಅವಕಾಶ ಇರುವುದಿಲ್ಲ. ಇದರಿಂದ ಮಾಲಿನ್ಯ ಮಾಲಿನ್ಯ ಸಹ ಉಂಟಾಗುತ್ತೆ ಮತ್ತು ಹಣಕಾಸು ತೊಂದರೆ ಸಹ ಉಂಟಾಗುತ್ತೆ. ಆದ್ದರಿಂದ ನಾವು ಮರುಬಳಕೆ ಮಾಡಬಹುದಾದಂಥ ಉಡಾ ಉಡಾವಣಾ ರಾಕೆಟ್ಗಳನ್ನು ಪುಷ್ಪಕ್ ಎನ್ನುವ ಹೆಸರಿನಲ್ಲಿ ಅಭಿವೃದ್ಧಿಪಡಿಸಿದ್ದೇವೆ. ವಿಮಾನದ ಮಾದರಿಯ ಅಂತರಿಕ್ಷ ನೌಕೆ ಇದಾಗಿದ್ದು, ಈ ರಾಕೆಟ್ನಿಂದ ಕಡಿಮೆ ವೆಚ್ಚದಲ್ಲಿ ವಸ್ತುಗಳನ್ನು ಬಾಹ್ಯಾಕಾಶಕ್ಕೆ ಕಳಿಸಬಹುದಾಗಿದೆ. ಇನ್ನೇನು ಕೆಲವೇ ದಿವಸಗಳಲ್ಲಿ ನಾವು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರವನ್ನು ಆರಂಭಿಸಲಿದ್ದೇವೆ. ಅಂತಹ ಬಾಹ್ಯಾಕಾಶ ಕೇಂದ್ರಕ್ಕೆ ವಸ್ತುಗಳನ್ನು ತಲುಪಿಸಿ ಮತ್ತು ಹಿಂತಿರುಗಿಸುವ ಜವಾಬ್ದಾರಿ ಪುಷ್ಪಕ್ ರಾಕೆಟ್ನಿಂದ ಆಗಲು ಸಾಧ್ಯ. ಈಗಾಗಲೇ ಅಮೆರಿಕ, ಚೀನಾ ಇಂತಹ ಮರುಬಳಕೆ ಮಾಡಬಹುದಾದ ಬಾಹ್ಯಾಕಾಶ ಉಡ್ಡಯನ ವಾಹನಗಳನ್ನು ಬಳಸುತ್ತಿದ್ದು, ಭಾರತ ಕೂಡ ಈ ಪಟ್ಟಿಗೆ ಸೇರ್ಪಡೆಯಾಗಲಿದೆ. ಸೊ ಇದು ಇಲ್ಲಿ ಪುಷ್ಪಕ್ ಅಂದರೆ ಏನು, ಯಾರು ಅಭಿವೃದ್ಧಿಪಡಿಸಿದ್ದಾರೆ ಅನ್ನೋ ಒಂದು ಮಾಹಿತಿ ಇದ್ದರೆ ನಿಮಗೆ ಇದರ ಒಂದು ಅಗತ್ಯತೆ ಮುಗಿಯುತ್ತದೆ ಎನ್ನುವುದು ನನ್ನ ಭಾವ.